ದಿಂದಲೋ ಅಥವಾ ಹುಡುಗಿಯರ ಬೇರೆ ಬೇರೆ ರೀತಿಯ ಆಕರ್ಷಣೆಯಿಂದಲೋ ಮೇಲಿಂದ ಮೇಲೆ ಈ ರೀತಿ ಘಟನೆಗಳು ಆಗ್ತಾನೇ ಇದ್ದಾವೆ. ಸೊ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತ ಅನ್ನುವಂಥದ್ದು ಹಿಂದೂ ಹುಡುಗಿಯರಿಗೆ ಇನ್ನೊಮ್ಮೆ ನಾನು ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೀನಿ. ಪ್ರೀತಿ ಅನ್ನುವಂಥದ್ದು ಮಾಡಬಾರದು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಯಾರ ಜೊತೆಗೆ ಅನ್ನೋದನ್ನ ಮುಖ್ಯ. ಕೇರಳ ಒಂದೇ ರಾಜ್ಯದಲ್ಲಿ 2 ವರ್ಷದಲ್ಲಿ 3,000 ಹುಡುಗಿಯರ ಮತಾಂತರ ಆಗಿದೆ. ಅದರಲ್ಲಿ 1,200 ಹುಡುಗಿಯರು ಕ್ರಿಶ್ಚಿಯನ್. ಇಡೀ ದೇಶದಲ್ಲೂ ಕೂಡ ಈ ರೀತಿಯ ಭಯಾನಕವಾದಂತ ಪ್ರಕ್ರಿಯೆ ನಡೀತಾನೇ ಇದೆ. 2 ವರ್ಷದ ಹಿಂದೆ ಅಪೂರ್ವ ಪುರಾಣಿಕ್ ಅಂತ ಹೇಳಿ ಒಬ್ಬ ಕಂಪ್ಯೂಟರ್ ಸೈನ್ಸ್ ಓದಿದಂತ ಒಬ್ಬ ಹುಡುಗಿ ಆಟೋದಲ್ಲಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಆ ಆಟೋ ಮುಸ್ಲಿಂ ಒಬ್ಬ ಡ್ರೈವರ್ ಜೊತೆಗೆ ಅವನು ಮದುವೆ ಆಗತ್ತೆ. ಒಂದು ಮಗು ಆದ ಮೇಲೆ ಗೊತ್ತಾಗತ್ತೆ ಅವನಿಗೆ ಇನ್ನೊಂದು ಮೊದಲೇ ಮದುವೆ ಆಗಿತ್ತು ಅಂತ ಅನ್ನೋದು, 3 ಮಕ್ಕಳಿದ್ದಾರೆ ಅಂತ ಗೊತ್ತಾಗತ್ತೆ. ಅವಾಗ ಅವರು ಡೈವರ್ಸ್ ತಗೊಳಕ್ಕೆ ಹೊರಗೆ ಬರ್ತಾಳ ಅವಳು. ಗದಗ್ ನಗರದ ಒಂದು ಗ್ರೌಂಡ್ನಲ್ಲಿ ಸ್ಕೂಟಿ ಕಲಿಬೇಕಾದ್ರೆ ಬೆಳಗಿನ ಜಾವ 6 ಗಂಟೆಗೆ ಆ ಆಟೋ ಡ್ರೈವರ್ ಮುಸ್ಲಿಂ ಕಿಡಿಗೇಡಿ ಗೂಂಡಾ ಅವನು 27 ಬಾರಿ ಚಾಕು ಹಾಕಿ ಅವಳನ್ನ ಗಾಯ ಮಾಡ್ತಾಳೆ. ಅತ್ಯಂತ ಭಯಾನಕವಾಗಿ ಅವಳನ್ನು ಕೊಲ್ಲಬೇಕು ಅಂತಾನೆ ಬಂದಿರ್ತಾನೆ, ಅದರ ಬಚಾವ್ ಆಗ್ತಾವ. ಸೊ ಈ ಕ್ರೌರ್ಯ ಇಸ್ಲಾಂನಲ್ಲಿದೆ. ಈ ಕ್ರೌರ್ಯ ಇಸ್ಲಾಂ ಕಲಿಸ್ಕೊಡುತ್ತೆ, ಈ ಕ್ರೌರ್ಯ ಇಸ್ಲಾಂ ಹೇಳುತ್ತೆ. ನಾನ್ ಮುಸ್ಲಿಮ್ಸ್ ಯಾರು ನಾನ್ ಮುಸ್ಲಿಮ್ಸ್ ಇದ್ದಾರೆ, ಮುಸ್ಲಿಂ ಅಲ್ಲದೆ ಅವರಿದ್ದಾರೆ, ಅವರೆಲ್ಲರೂ ಕಾಫಿರು ಅಂತ ಹೇಳುತ್ತೆ. ಸೊ ಕಾಫಿರನ್ನ ಏನ್ ಮಾಡು? ಪ್ರೀತಿಯಿಂದ ಅವರನ್ನ ಮತಾಂತರ ಮಾಡು, ಇಸ್ಲಾಮಿಗೆ ಮತಾಂತರ ಮಾಡು, ಒತ್ತಾಯ ಮಾಡು. ಅದಕ್ಕೂ ಒಪ್ಪಲಿಲ್ಲ, ಜಿಹಾದ್ ಮಾಡು ಅಂತ ಹೇಳುತ್ತೆ. ಸೊ ಇದೇ ಈ ನೇಹಾದ ಘಟನೆಯಲ್ಲಿ ನಡೆದಿದೆ. ಒಂದು ಕಡೆಗೆ ಪ್ರೀತಿ ಇಲ್ಲ ಅಂತನ್ನುವಂಥದ್ದು ನೇಹಾನ ತಂದೆ ತಾಯಿ ಹೇಳ್ತಾರೆ, ಇನ್ನೊಂದು ಕಡೆಗೆ ಆ ಫಯಾಜನ ತಾಯಿ ಹೇಳ್ತಾಳೆ ಪ್ರೀತಿ ಇತ್ತು ಅಂತ ಹೇಳ್ತಾರೆ. ಪ್ರೀತಿ ಇತ್ತು ಅಂತ ಹೇಳಿದ ಮೇಲೆ ನಾನು ಬೇಡ ಅಂತ ಹೇಳಿದ್ದೆ ಅಂತ ಅನ್ನೋದು ಹೇಳಿಕೆಯನ್ನು ಕೊಟ್ಟಿದ್ದಾಳು. ಬೇಡ ಅಂತ ಹೇಳಿದ ಮೇಲೆ ಅವರು ಉಳಿಸಿ ಅಂತನ್ನುವಂಥದ್ದು ಕರ್ನಾಟಕದಲ್ಲಿ ಎಲೆಕ್ಷನ್ ಡಿಕ್ಲೇರ್ ಆಗೋಕ್ಕಿಂತ ಮುಂಚೆ ನಾವು 3 ತಿಂಗಳು 18 ಕಡೆ ಕಾರ್ಯಕ್ರಮವನ್ನು ಮಾಡಿದ್ವಿ.
ಈಗ 28 ಎಂಪಿಗಳಿಗೆ ಒಂದು ಮನವಿಯನ್ನು ಕೊಡ್ತಾ ಇದೀವಿ. ಕಂಡೀಷನ್ ಹಾಕಿ ಮನವಿ ಕೊಡ್ತಾ ಇದೀವಿ. ಕರಾರುಬದ್ಧವಾದಂಥ ಒಂದು ಮನವಿಯನ್ನು ಕೊಡ್ತಾ ಇದೀವಿ. ನಿಮಗೆ ಓಟ್ ಹಾಕೋದು, ನಿಮಗೆ ಗೆಲ್ಸೋದು, ಮೋದಿ ಹೆಸರಿನಲ್ಲಿ ನೀವು ಗೆಲ್ತೀರಿ, ಗೆದ್ದ ನಂತರ ನಿದ್ದೆ ಮಾಡಂಗಿಲ್ಲ. ಇನ್ನು ಮುಗೀತು ನಮ್ಮ ಕೆಲಸ, ಮತ್ತೆ ಮುಂದೆ ಮತ್ತೆ ಮೋದಿನೇ ಬರಬೇಕು ಅಂತನ್ನುವಂಥ ಮಾನಸಿಕತೆ ಇದೆಯಲ್ಲ, ಇದು ಬಹಳ ಕೆಟ್ಟ ಮಾನಸಿಕತೆ ನೀವು ಡೆವಲಪ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಮೇಲೆ ನಾವು ನಿದ್ದೆ ಮಾಡಿಸ್ಕೊಡುದಿಲ್ಲ. ನಾವು ನಿಮಗೆ ಮತ ಹಾಕೋದು, ನಿಮ್ಮನ್ನೇ ಗೆಲ್ಸೋದು. ಆದರೆ 5 ವರ್ಷ ಕ್ರಿಯಾಶೀಲರಾಗಿರ್ಬೇಕು. 5 ವರ್ಷ ನಿಮ್ಮ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಎಲ್ಲ ಮತದಾರರಿಗೆ ಕೈ ಸಿಗುವಾಗ ಆಗ್ಬೇಕು. 24 ಗಂಟೆ ನಿಮ್ಮ ಫೋನ್ ಆನ್ ಇರ್ಬೇಕು. ನಿಮ್ಮ ಕಚೇರಿ ಯಾವಾಗಲೂ ಕೂಡ ಸಕ್ರಿಯವಾಗಿರಬೇಕು ಅಂತನ್ನುವಂಥ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅದಕ್ಕೆ ಪಾರ್ಲಿಮೆಂಟ್ನಲ್ಲಿ ನೀವು ಕೆಲವೊಂದು ವಿಷಯಗಳನ್ನ ಒತ್ತಾಯ ಮಾಡಬೇಕು, ಪ್ರಶ್ನೆ ಕೇಳಬೇಕು, ಆಗ್ರಹ ಮಾಡಬೇಕು. ಒಂದು, ಸಮಾನ ನಾಗರಿಕ ಕಾನೂನು ಜಾರಿಯಾಗಬೇಕು, ಜನಸಂಖ್ಯಾ ನಿಯಂತ್ರಣ ಕಾನೂನು ಜಾರಿಯಾಗಬೇಕು, ವಕ್ಫ್ ಬೋರ್ಡ್ ರದ್ದಾಗಬೇಕು, ಸಂಪೂರ್ಣ ಗೋಹತ್ಯ ನಿಷೇಧ ಆಗಬೇಕು, ಗೋವನ್ನ ರಾಷ್ಟ್ರೀಯ ಪ್ರಾಣಿಯಾಗಿ ಘೋಷಣೆ ಮಾಡಬೇಕು, ಮುಜರಾಯಿ ಇಲಾಖೆಯಲ್ಲಿ ಬರುವಂತಹ ದೇವಸ್ಥಾನಗಳ ಆದಾಯ ಸರ್ಕಾರ ಒಂದೇ ಒಂದು ರೂಪಾಯಿ ಕೂಡ ಮುಟ್ಟದೆ ಇಡೀ ಆ ಕೋಟ್ಯಾಂತರ ಹಣವನ್ನ ಹಿಂದೂ ದೇವಾಲಯಗಳಿಗೆ, ದೇವಾಲಯದ ಅಭಿವೃದ್ಧಿಗಳಿಗೆ, ಆಧ್ಯಾತ್ಮಿಕ ಮಾತ್ರ ಉಪಯೋಗಿಸಬೇಕು. ಇನ್ನು ಅತಿಕ್ರಮಣವಾಗಿ ದರ್ಗಾಗಳ, ಮಸೀದಿಗಳ, ಚರ್ಚ್ಗಳನ್ನ, ದೇವಸ್ಥಾನಗಳನ್ನ ಕಟ್ಟಿದ್ದನ್ನ ಮುಲಾಜಿಲ್ಲದೆ ತೆಗೆದುಹಾಕಬೇಕು. ಸೊ ಇಷ್ಟು ಪಾರ್ಲಿಮೆಂಟ್ನಲ್ಲಿ ಒತ್ತಾಯ ಮಾಡಬೇಕು, ಪಾರ್ಲಿಮೆಂಟ್ನಲ್ಲಿ ಕೂಡಲೇ ಜಾರಿ ಆಗುವ ಹಾಗೆ ಮಾಡಬೇಕು ಅನ್ನುವಂಥದ್ದು. ಇನ್ನು ಕ್ಷೇತ್ರದಲ್ಲಿ ನೋಡೋಣ. ನಮಸ್ಕಾರ. ಇತ್ತೀಚೆಗೆ 2-3 ದಿನದ ಹಿಂದೆ ಹುಬ್ಬಳ್ಳಿ ಒಂದು ಕಾಲೇಜ್ ಕ್ಯಾಂಪಸ್ನಲ್ಲಿ ನಡೆದಂಥ ಹಾಡು ಹಗಲೇ ಕೊಲೆ ಅತ್ಯಂತ ಹೇಯಕರವಾದ, ಕ್ರೌರ್ಯದಿಂದ ಕೂಡಿದಂಥ ಈ ಕೊಲೆ ಇದು.
ಕಳೆದ 25-30 ವರ್ಷದಿಂದ ನಾವು ಲವ್ ಜಿಹಾದ್ ಸಂಬಂಧಪಟ್ಟಾಗ ಹೇಳ್ತಾನೆ ಇದ್ದೀವಿ. ಇದು ಪ್ರೀತಿ ಪ್ರೇಮ ಅಲ್ಲ, ಇದು ಜಿಹಾದ್. ಇದು ಮತಾಂತರಗೋಸ್ಕರ, ಇಸ್ಲಾಂ ಜನಸಂಖ್ಯೆ ಜಾಸ್ತಿ ಮಾಡೋಗೋಸ್ಕರ ಇದು ವ್ಯವಸ್ಥಿತ ಒಂದು ದೊಡ್ಡ ಜಾಲ ಇದೆ ಅಂತನ್ನುವಂಥದ್ದು ನಾವು ನಿರಂತರವಾಗಿ ಹೇಳ್ತಾ ಬಂದಿದ್ದೀವಿ. ಆದರೂ ಪೋಷಕರ ನಿರ್ಲಕ್ಷ್ಯದಿಂದಲೋ ಅಥವಾ ಹುಡುಗಿಯರ ಬೇರೆ ಬೇರೆ ರೀತಿಯ ಆಕರ್ಷಣೆಯಿಂದಲೋ ಮೇಲಿಂದ ಮೇಲೆ ಈ ರೀತಿ ಘಟನೆಗಳು ಆಗ್ತಾನೇ ಇದ್ದಾವೆ. ಸೊ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು ಅಂತನ್ನುವಂಥದ್ದು ಹಿಂದೂ ಹುಡುಗಿಯರಿಗೆ ಇನ್ನೊಮ್ಮೆ ನಾನು ಬಹಳ ಗಂಭೀರವಾಗಿ ಹೇಳ್ತಾ ಇದ್ದೆ. ಪ್ರೀತಿ ಅನ್ನುವಂಥದ್ದು ಮಾಡಬಾರದು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಯಾರ ಜೊತೆಗೆ ಅನ್ನೋದನ್ನ ಮುಖ್ಯ. ಕೇರಳ ಒಂದೇ ರಾಜ್ಯದಲ್ಲಿ 2 ವರ್ಷದಲ್ಲಿ 3,000 ಹುಡುಗಿಯರ ಮತಾಂತರ ಆಗಿದೆ. ಅದರಲ್ಲಿ 1,200 ಹುಡುಗಿಯರು ಕ್ರಿಶ್ಚಿಯನ್ರು. ಇಡೀ ದೇಶದಲ್ಲೂ ಕೂಡ ಈ ರೀತಿಯ ಭಯಾನಕವಾದಂಥ ಪ್ರಕ್ರಿಯೆ ನಡೀತಾನೇ ಇದೆ. 2 ವರ್ಷದ ಹಿಂದೆ ಅಪೂರ್ವ ಪುರಾಣಿಕ್ ಅಂತ ಹೇಳಿ ಒಬ್ಬ ಕಂಪ್ಯೂಟರ್ ಸೈನ್ಸ್ ಓದಿದಂತ ಒಬ್ಬ ಹುಡುಗಿ ಆಟೋದಲ್ಲಿ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ಆ ಆಟೋ ಮುಸ್ಲಿಂ ಒಬ್ಬ ಡ್ರೈವರ್ ಜೊತೆಗೆ ಅವನು ಮದುವೆ ಆಗತ್ತೆ. ಒಂದು ಮಗು ಆದ ಮೇಲೆ ಗೊತ್ತಾಗತ್ತೆ ಅವನಿಗೆ ಇನ್ನೊಂದು ಮೊದಲೇ ಮದುವೆ ಆಗಿತ್ತು ಅಂತ, 3 ಮಕ್ಕಳಿದ್ದಾರೆ ಅಂತ ಗೊತ್ತಾಗತ್ತೆ. ಅವಾಗ ಅವಳು ಡೈವರ್ಸ್ ತಗೊಳಕ್ಕೆ ಹೊರಗೆ ಬರ್ತಾಳ ಅವಳು. ಗದಗ್ ನಗರ ಸರ್ಕಾರಿ ಶಾಲೆ ಮತ್ತು ಸರ್ಕಾರಿ ಆಸ್ಪತ್ರೆಗಳನ್ನ ಸಂಪೂರ್ಣವಾಗಿ ಅಭಿವೃದ್ಧಿಗೊಳಿಸಬೇಕು. ಇವತ್ತು ಸರ್ಕಾರಿ ಶಾಲೆಗಳ ದುಸ್ಥಿತಿ ಇದ್ದ ಪರಿಣಾಮದಿಂದ ಖಾಸಗಿ ಶಾಲೆಗಳು ಲೂಟಿ ಹೊಡಿತಾ ಇದ್ದಾರೆ, ವ್ಯಾಪಾರ ಆಗಿದೆ. ಬಡವರು ಇವತ್ತು ಆ ಸ್ಥಿತಿಯನ್ನು ತಲುಪಕ್ಕಾಗ್ತಾ ಇಲ್ಲ, ಶಿಕ್ಷಣ ಕ್ಷೇತ್ರಕ್ಕೆ ಹೋಗಕ್ಕಾಗ್ತಾ ಇಲ್ಲ. ಪ್ರೈವೇಟ್ ಹಾಸ್ಪಿಟಲ್ಗಳು ಲೂಟಿ ಹೊಡಿತಾ ಇದ್ದಾರೆ. ಸರ್ಕಾರಿ ನಿಮ್ಮ ಕ್ಷೇತ್ರದಲ್ಲಿ ಬರುವಂತಹ ಸರ್ಕಾರಿ ಶಾಲೆ, ಸರ್ಕಾರಿ ಆಸ್ಪತ್ರೆಗಳನ್ನ ಅಲ್ಲಿ ಅಭಿವೃದ್ಧಿಗೊಳಿಸಬೇಕು, ಚೆನ್ನಾಗಿ ಮಾಡಬೇಕು ಅಂತನ್ನುವಂಥದ್ದು ನಂಬರ್ 1. ಇನ್ನು ನಿಮ್ಮ ಕ್ಷೇತ್ರದಲ್ಲಿ ಹಿಂದೂ ಕಾರ್ಯಕರ್ತರು ನಿಮಗೋಸ್ಕರ ಓಡಾಡಿ, ಹಿಂದುತ್ವಗೋಸ್ಕರ ಓಡಾಡಿ ಗೋರಕ್ಷಣೆ ಮಾಡಿರ್ತಾರೆ, ಹಿಂದೂ ಹುಡುಗಿಯರ ರಕ್ಷಣೆ ಮಾಡಿರ್ತಾರೆ, ಮತಾಂತರವನ್ನ ತಡೆಯುವಂತ ಪ್ರಕ್ರಿಯೆಯನ್ನು ಮಾಡಿರ್ತಾರೆ. ಅತಿಕ್ರಮಣ ಆದಂತಹ ಎಲ್ಲೆಲ್ಲಿ ಮಸೀದಿ, ಮದರ್ಸಾ ಅಥವಾ ಇನ್ಯಾವುದೋ ಇದನ್ನ ಕಟ್ಟಡಗಳ ವಿರುದ್ಧ ಹೋರಾಟ ಮಾಡಿರ್ತಾರೆ. ಸೊ ಆ ಹೋರಾಟದಲ್ಲಿ ಕೇಸ್ಗಳನ್ನು ಹಾಕೊಂಡಿದ್ದಾರೆ, ಗೂಂಡಾ ಆಕ್ಟ್ ಅನ್ನ ಹಾಕೊಂಡಿದ್ದಾರೆ, ರೌಡಿ ಸೀಟರ್ಗಳಿದ್ದಾರೆ. ಸೊ ನಿಮ್ಮ ಕ್ಷೇತ್ರದಲ್ಲಿ ಒಬ್ಬೊಬ್ಬ ಯಾವುದೇ ಕಾರ್ಯಕರ್ತರ ಮೇಲೆ ಕೇಸ್ ಇಲ್ಲದೆ, ಗುಂಡಾ ಆಕ್ಟ್ ಇಲ್ಲದೆ, ರೌಡಿ ಸೀಟರ್ ಇಲ್ಲದೆ ಮುಕ್ತಗೊಳಿಸುವಂತಹ ಜವಾಬ್ದಾರಿ ಈ ಕ್ಷೇತ್ರದ MP ನೀವೇ ಮಾಡ್ಬೇಕದನ್ನು. ಇನ್ನು ಕೊನೆಯದಾಗಿ ನಾನು ಹೇಳೋದು, ಈ ಕ್ಷೇತ್ರದಲ್ಲಿ, ವಿಜಯಪುರ ಕ್ಷೇತ್ರದಲ್ಲಿ, ವಿಜಯಪುರ ನಗರ ಮತ್ತು ಜಿಲ್ಲೆಯಲ್ಲಿ ಪ್ರಾಚ್ಯ ವಸ್ತು ಇಲಾಖೆಯ ಕಟ್ಟಡಗಳಿದ್ದಾವೆ. ನಗರದಲ್ಲೇ 82 ಕಟ್ಟಡಗಳಿದ್ದಾವೆ. ಅದರಲ್ಲಿ 30 ಕಟ್ಟಡಗಳು ಮುಸ್ಲಿಮರು ಅತಿಕ್ರಮಣ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಪೂರ್ಣ ಮಸೀದಿ ಮಾಡ್ಕೊಂಡ್ಬಿಟ್ಟಿದ್ದಾರೆ, ವಕ್ಫ್ ಬೋರ್ಡ್ ಸೇರಿಸ್ಕೊಂಡ್ಬಿಟ್ಟಿದ್ದಾರೆ. ಹೀಗೆ ಅನೇಕ ಎಲ್ಲವನ್ನು ಬೋರ್ಡ್ ಇದೆ ಎದುರುಗಡೆಗೆ. ಇದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟಿನ ಕಟ್ಟಡ, ಇದನ್ನ ಮುಟ್ಟಬಾರದು, ಇದನ್ನು ರಿಪೇರಿ ಮಾಡಬಾರದು ಅಂತ ಅನ್ನುವಂಥ ಇದ್ದಾಗಲೂ ಕೂಡ ಹಿಂದೆ ಮಸೀದಿ ಆಗಿದೆ. ಪ್ರಾಚ್ಯ ವಸ್ತು ಇಲಾಖೆಯವರೇನು ಕತ್ತೆ ಕಾಯ್ತಾ ಇದ್ದೀರಾ? MP ಅವರಿಗೆ ನಿಮಗೆ ಗೊತ್ತಾ ಕೇಳಿಸ್ತಾ ಕಾಣಿಸ್ತಾ ಇಲ್ವಾ ಇದು? ಸೊ ನಾನು ಹೇಳ್ತೇನೆ, ನೀವು ಗೆದ್ದ ನಂತರ ಈ 30 ಅತಿಕ್ರಮಣ ಆದಂಥ ಏನು ಒಂದು ಪ್ರಾಚ್ಯ ವಸ್ತು ಕಟ್ಟಡಗಳಿದಾವೆ, ಅದನ್ನು ವಾಪಸ್ ಪಡೆಯುವವರೆಗೆ ನಿಮ್ಮ ಮನೆ ಮುಂದೆ ಧರಣಿ ಮಾಡ್ತೀವಿ ಅಂತನ್ನುವಂಥ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಸೊ ಇದನ್ನ ಪಾಲಿಸಬೇಕು, ಮಾಡಬೇಕು ಅಂತನ್ನುವಂಥದ್ದು ಆಗ್ರಹವನ್ನ, ಕರಾರ್ ಪತ್ರವನ್ನ ನಾವು 28 ಕರ್ನಾಟಕದ ಎಂಪಿಗಳಿಗೆ, ಬಿಜೆಪಿ ಎಂಪಿಗಳಿಗೆ ನಾವು ಕೊಡ್ತಾ ಇದ್ದೀವಿ.
ಅವ್ರಿಗೆ ಒಂದೇ ಒಂದು ಅವಕಾಶ ಯಾಕೆ ಇಲ್ಲಿವರೆಗೆ ಕೊಡಲಿಲ್ಲ?
ಕಳೆದ ಬಾರಿ ಕೂಡ ಭಾಗಿಯಾಗಿದ್ವಿ, ನನಗೂ ಕೊಟ್ಟರು ಅಂತ ಹೇಳಿದ್ರು.
ತಾವು ಕೂಡ ಹಲವಾರು ಬಾರಿ ಆಕಾಂಕ್ಷಿಯಾಗಿದ್ರಿ.
ಬೆಳಗಾಂ ಕೇಳಿದ್ರಿ, ಬೆಳಗಾಂ ಕ್ಷೇತ್ರ.
ಇಲ್ಲಿವರೆಗೆ ನಾನು ರಾಜಕೀಯದಲ್ಲಿ ಪ್ರಯತ್ನ ಮಾಡಿದೆ. ಇವತ್ತೇನು ಹೇಳಿದೆ ನಾನು, ನಮ್ಮ ಕಾರ್ಯಕರ್ತರ ಗೂಂಡಾ ಆ್ಯಕ್ಟ್ ಇರ್ಬೋದು, ರೌಡಿ ಸೀಟರ್ ಇರ್ಬೋದು. ಸೊ ಆ ಕಾರ್ಯಕರ್ತರ ಕಷ್ಟ ಸುಖಕ್ಕೆ ಸ್ವಲ್ಪ ನಾನು ಸ್ಪಂದಿಸಬೇಕು ಅನ್ನುವಂಥ, ಹಿಂದುತ್ವದ ಕಾರ್ಯಕರ್ತರಿಗೆ ಬಲ ತುಂಬಬೇಕು ಅನ್ನುವಂಥ ಏಕೈಕ ಉದ್ದೇಶದಿಂದ ನಾನು MPಗೂ ಪ್ರಯತ್ನ ಮಾಡಿದೆ, MLAಗೂ ಪ್ರಯತ್ನ ಮಾಡಿದೆ. ಆದರೆ ವಿಫಲ ಆದ ನಾನು, ಫೇಲ್ ಆಗಿದ್ದೀನಿ ನಾನು. ಯಾಕೋ ಪ್ರಮೋದ್ ಮುತಾಲಿಕರು ಹೋರಾಟಕ್ಕೆ ಮಾತ್ರ ಇರಲಿ ಅಂತನ್ನುವಂಥದ್ದು ಜನಸಾಮಾನ್ಯರದೋ ಅಥವಾ ಈ ಪಕ್ಷದ್ದು ಅಥವಾ ಈ ಪರಿವಾರದ್ದು ಉದ್ದೇಶ ಇದೆ ಗೊತ್ತಿಲ್ಲ.
ಆದರೆ ನನಗೆ ಬೇಕು ಅಂತ ಹೇಳಿ ನಾನು ಬಲವಾಗಿ ಎಲ್ಲ ರೀತಿಯ ಪ್ರಯತ್ನ ಮಾಡಿದೆ. ಇನ್ನು ಮುಂದಿನ ದಿನಗಳಲ್ಲ ಅಥವಾ ನಾನು ಅವತ್ತಿನಿಂದನೇ ಇನ್ನು ಸಾಕು, ಚುನಾವಣೆ ರಾಜಕೀಯ ಸಾಕು ಮತ್ತು ರಾಜಕೀಯ ಪಕ್ಷಗಳ ಕೆಲಸ ಮಾಡುವಂಥದ್ದು ಸಾಕು ಅಂತನ್ನುವಂಥದ್ದು ನಿರ್ಧಾರ ಮಾಡಿ ನಾನಿದೆ.
ಅಲ್ಲ, ಇದು ದ್ವಂದ್ವ ಹೇಳಿಕೆ ಆಗಲ್ವ?
ಮೋದಿಯವರ ಬಗ್ಗೆ ಹೇಳ್ತಾ ಇಲ್ಲ, ಅಲ್ಲ ಹೇಳ್ತೆ, ಸಂಸದರ ಬಗ್ಗೆನೇ ಹೇಳ್ತಾ ಇಲ್ಲ.
ಅಲ್ಲ, ಸಂಸದರ ಬಗ್ಗೆ ಸರ್.
ಇಲ್ಲಿವರೆಗೆ ಸಾಕಷ್ಟು ಜನ ಸಂಸದರು ಇವತ್ತು ಜನಸಾಮಾನ್ಯರ ಮಾತನಾಡುವ ಮಟ್ಟಿಗೆ ಬಂದಿದೆ. ಯಾವುದು ಆಗಬೇಕು ಅದನ್ನು ಮಾಡ್ತಾ ಇಲ್ಲ, ಮಾಡಿ ಪೂರ್ಣ ಏನೂ ಮಾಡಿಲ್ಲ ಅಂತ ಅನ್ನೋದು ನಾನು ಹೇಳ್ತಾ ಇಲ್ಲ, ಮಾಡಿರ್ಬೋದು. ಕೇಂದ್ರ ಸರ್ಕಾರದ ಅನುದಾನದ ತಮ್ಮ ಕ್ಷೇತ್ರದಲ್ಲಿ ಬೇರೆ ಬೇರೆ ಕೆಲಸಗಳನ್ನು ಮಾಡಿರ್ಬೋದು. ಆದರೆ ಯಾವುದು ಆಗಬೇಕು ಅದನ್ನು ನಾನು ಅವ್ರ ಮುಂದೆ ಇಡ್ತಾ ಇದ್ದೇನೆ. ಸರ್ಕಾರಿ ಶಾಲೆಗಳನ್ನು ಎಲ್ಲಿ ಬಚಾವ್ ಮಾಡಿದ್ದಾರೆ ಅಂತ ಅನ್ನೋದು ಹೇಳಿ ಎಂಪಿಗಳು ಇಡ್ಲಿ ಸ್ವಲ್ಪ ಮುಂದೆ. ಸರ್ಕಾರಿ ಹಾಸ್ಪಿಟಲ್ಗಳನ್ನು ಹೇಳಿ ಅವರು
ಇಲ್ಲ, ಈಗ ಕೇಂದ್ರ ಸರ್ಕಾರನೇ ಒಂದು ರೂಲ್ಸ್ ಮಾಡ್ಬೋದಲ್ಲ, ಕೇಂದ್ರ ಸರ್ಕಾರ ಯಾಕೆ ಮಾಡ್ತಾ ಇಲ್ಲ?
ಮಾಡಬೇಕು. ಅಲ್ಲ, ಅದನ್ನೇ ನಾನು ಹೇಳೋದು, ಇಲ್ಲಿ ಎಂಪಿಗಳ ಒತ್ತಾಯ ಮಾಡಬೇಕು. ಅದನ್ನ ಎಂಪಿಗಳು ನೀವು ಬಾಯಿ ಬಿಡಬೇಕು, ಪಾರ್ಲಿಮೆಂಟ್ನ ಒತ್ತಾಯ ಮಾಡಬೇಕು, ಪ್ರಶ್ನೆ ಕೇಳಬೇಕು. ನಾನು ಅದಕ್ಕೆ ಇನ್ನು ಮುಂದೆ ನೀವು ನನ್ನ ಮುಗೀತು ಕೆಲಸ, ಇನ್ನು ಮತ್ತೆ ಮುಂದಿನ 5 ವರ್ಷ ಅಂತಲ್ಲ, ನಾವು ಬಿಡಲ್ಲ, ಇನ್ನು ಬಿಡಲ್ಲ. ಇನ್ನು ಮನೆ ಮುಂದೆ ನಿಮ್ಮ ಧರಣಿ ಕೂತ್ಕೊಳ್ಳೋರೆ ನಮ್ಮ ಬೇಡಿಕೆ ಇಟ್ಕೊಂಡು ನಿಮ್ಮ ಮನೆ ಮುಂದೆ ಕೂತ್ಕೊಳ್ಳೋರು, ಕಚೇರಿ ಮುಂದೆ, DC office ಮುಂದೆ ಅಲ್ಲ.
ಮುತಾಲಿಕ್ ಅವರು ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡ್ತಾರೆ.
ಇಲ್ಲಿವರೆಗೆ ಅದನ್ನೇ ಮಾಡಿದ್ದೀನಿ. ಯಾರದೇ ಏನೇ ತಪ್ಪಿದ್ರು ಕೂಡ ನಾನು ಮುಲಾಜ್ ಇಲ್ಲದೆ ಹೇಳ್ತಾ ಬಂದಿದ್ದೀನಿ. ಈಗಲೂ ಅದನ್ನೇ ಹೇಳ್ತಾ ಇದ್ದೀನಿ. 28ಕ್ಕೆ 28 BJP ಎಂಪಿಗಳು ನಿದ್ದೆ ಮಾಡೋಂಗಿಲ್ಲ. ಆದ್ರೆ ನಿಮ್ಮನ್ನೇ ಗೆಲ್ಸೋದು, ನಿಮಗೆ ಓಟ್ ಹಾಕೋದು.
ಈಗ ಹಿಂದುತ್ವಕ್ಕಾಗಿ
ದುಡ್ಡು ಬೇಕು, ಜಾತಿ ಬೇಕು, ಈ ರೀತಿ ಇದ್ದಂಥ ವ್ಯಕ್ತಿಗಳ ಒಳಗಡೆ ಹೋಗ್ಬೋದು. ನಮ್ಮ ಹತ್ರ ಎರಡೂ ಇಲ್ಲ.
ಇಲ್ಲ, ಈಗ ಒಂದು ನಿಮಿಷದಿಂದ ನೀವೇನು ಹೇಳಿದ್ರಿ, ಈಗ ಬಿಜೆಪಿಯ ಲೋಕಸಭಾ ಅಭ್ಯರ್ಥಿಗಳಿಗೆ ಹಾಕ್ತೀವಿ, ಗೆಲ್ಸ್ಕೊಂಡ್ ಬರ್ತೀವಿ ಅಂದ್ರೆ, ಈಗ ರಾಜಕೀಯದಿಂದ ದೂರ ಇದ್ದೀನಿ ಅಂತೀರಿ, ಏನಿದೆ?
ಮೋದಿಗೋಸ್ಕರ. ಮೋದಿ ಇವತ್ತು ನಮ್ಮ ದೇಶಕ್ಕೆ ಬಹಳ ದೊಡ್ಡ ಅವಶ್ಯಕತೆ ಇರುವಂಥ ನಾಯಕತ್ವ. ಸೊ ಮೋದಿ ಇದ್ರೆ ಈ ದೇಶದ ಅಳಿವು ಉಳಿವಿನ ಪ್ರಶ್ನೆ ಇದೆ ಇದು. ಸೊ ಆ ಹಿನ್ನೆಲೆಯಲ್ಲಿ ನಾನು ಈ ಕ್ಷೇತ್ರದ ಅಥವಾ ಟೋಟಲ್ ನಮ್ಮ ಕ್ಷೇತ್ರದಲ್ಲಿ ನಾವು ಮೋದಿ ಅಂತ ಹೇಳಿ ಮಾಡ್ತಾ ಇದ್ದೀವಿ ವಿನಃ ಯಾವುದೇ ಪಕ್ಷ ವ್ಯಕ್ತಿ ಅಂತ ಇಲ್ಲ.
ಈ ಹಿಂದೆ ತಾವು ಬಿಜೆಪಿಯಲ್ಲಿ ವ್ಯಾಪಕವಾಗಿ, ಅಂದ್ರೆ ಸಿಎಂ ಬೊಮ್ಮಾಯಿ ಅವರಿದ್ದಾಗ ವ್ಯಾಪಕವಾಗಿ ಭ್ರಷ್ಟಾಚಾರ ನಡೀತಿದೆ ಅಂತೇಳಿ ಕೆಂಡಾಮಂಡಲವಾಗಿ ಮಾತಾಡಿದ್ರಿ. ಈ ಚುನಾವಣೆಯಲ್ಲಿ ನಿಮ್ಮ ನಿಲುವು?
ಅಲ್ಲ, ಭ್ರಷ್ಟಾಚಾರದ ಅವರ ಪರಿಣಾಮದಿಂದ ಅವರು ಅನುಭವಿಸಿದರು. ವಿಧಾನಸಭೆ ಇದರಲ್ಲಿ ಏನು ಮಾಡ್ಬೇಕು, ಜನನೇ ಸರಿಯಾಗಿ ಉತ್ತರ ಕೊಟ್ಟರು ಅವ್ರಿಗೆ. ಸೊ ಈಗ ಮೋದಿ, ನಾವು ಕೇಂದ್ರ ನಮ್ಮ ದೇಶದ ಭದ್ರತೆ, ಸುಭದ್ರತೆ ದೃಷ್ಟಿಯಿಂದ, ಹಿಂದೂಗಳ ಸುರಕ್ಷತೆ ದೃಷ್ಟಿಯಿಂದ ಮೋದಿ ನಮಗೆ ಅವಶ್ಯಕತೆ ಇದೆ. ಹಾಗಾಗಿ ನಾವು ಈ ಮಾದರಿಯಲ್ಲಿ ಎಂಪಿಗಳ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ.
Yes sir, okay sir.